ತುಂಬ ಕಾಸ್ಟ್ಲಿ ಅಂತ ಹೇಳ್ತಾರೆ, ಒಂದೂವರೆ ಸಾವಿರ ರೂಪಾಯಿ ಗಟ್ಟಲೆ ಹೇಳ್ತಿದ್ದಾರೆ ಅವರು. ರೈತ ಒಂದು ಗಿಡ ಹಾಕೊಂಡಿದ್ದೆ ಆದ್ರೆ ಎಷ್ಟೋ ಅವನು ಸುತ್ತಮುತ್ತಲ ಅವ್ರನ್ನ ಅವ್ರ ನೆಂಟರನ್ನ ಆದಷ್ಟು ಆರೋಗ್ಯ ಕಾಪಾಡ್ಬೋದು ಸರ್. ಇದು noni noni ಹಣ್ಣು ಕೇಳೇ ಕೇಳಿದ್ರೆ ನೀವೆಲ್ಲ ಮೆಡಿಕಲ್ ಸ್ಟೋರ್ಲೆಲ್ಲ ಯಾರಾದ್ರೂ ಕುಡಿದಿರ್ತಾರೆ.
ಹ್ಮ್ ಹ್ಮ್
ಬಟ್ noni ಹಣ್ಣು ತುಂಬ ಕಾಸ್ಟ್ಲಿ ಅಂತ ಹೇಳ್ತಾರೆ, ಒಂದೂವರೆ ಸಾವಿರ ರೂಪಾಯಿ ಗಟ್ಟಲೆ ಹೇಳ್ತಿದ್ದಾರೆ ಅವರು. ಬಟ್ ನಾನು ಹೇಳ್ದ್ ಮಾಡಿ ಸರ್, ಒಂದು ರೈತ ಒಂದು ಗಿಡ ಹಾಕೊಂಡಿದ್ದೆ ಆದ್ರೆ ಎಷ್ಟೋ ಅವನು ಸುತ್ತಮುತ್ತಲ ಅವ್ರನ್ನ ಅವ್ರ ನೆಂಟರನ್ನ ಆದಷ್ಟು ಆರೋಗ್ಯ ಕಾಪಾಡ್ಬೋದು. ಇದು ನೋಡ್ಬೋದು ನೀವು, noni ಸ್ಟಾರ್ಟ್ ಆಯ್ತು ಅಂದ್ರೆ, ಒಂದ್ಸಲಿ ಸ್ಟಾರ್ಟ್ ಆಯ್ತು ಅಂದ್ರೆ ಹಣ್ಣಾಗಿರ್ತದೆ, ನೆಕ್ಸ್ಟ್ ಕಾಯಿ ಆಗುತ್ತೆ, ನೆಕ್ಸ್ಟ್ ಹೂವಾಗುತ್ತೆ. ಹಂಗೆ ಎಲ್ಲ ಒಂದು ಒಂದು ಒಂದಕ್ಕೊಂದು ಬರ್ತಾನೆ ಇರುತ್ತೆ ಇದು. ಯಾವಾಗಲೂ ಇದು ನಿರಂತರ ಸರ್. ಇದು ನೋಡಿ, ಇದು ಒಂದು ಹಾಂ ಯಾವಾಗಲೂ ನಿರಂತರ ನೋಡಿ.
ಯಾವಾಗಲೂ ಬಿಡ್ತಾನೆ ಇರುತ್ತಾ?
ಇದು ಇದು ಬಂದಿದೆ, ಇದು ಕಾಯಿ ಇನ್ನು ಸ್ವಲ್ಪ ದಿನ ಬರ್ತದೆ, ಅದಕ್ಕೆ ನೆಕ್ಸ್ಟ್ ಬರ್ತದೆ, ಅದಕ್ಕೆ ನೆಕ್ಸ್ಟು, ಅದಕ್ಕೆ ನೆಕ್ಸ್ಟು, ಹಂಗೆ ಬರ್ತಾನೆ ಇರುತ್ತೆ ಸರ್ ಇದು.
ಹ್ಮ್ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಬರ್ತಾನೆ ಇರುತ್ತೆ ವರ್ಷ ಪೂರ್ತಿ.
ಹ್ಞೂ
ಇದು ಒಂದ್ಸಲ ಹಾಕಿದ್ರೆ ಹಾರ್ವೆಸ್ಟಿಗೆ ಬರೋದು ಯಾವಾಗ?
ಸರ್, ಇದು ಒಂದು ಎರಡು ವರ್ಷಕ್ಕೆಲ್ಲ ಬಂದ್ಬಿಡುತ್ತೆ ಸರ್. ಇದು ಬೇಗನೆ ಬರುತ್ತೆ, ಎರಡು ವರ್ಷಕ್ಕೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ಆಯುರ್ವೇ ಒಂದು ಆಯುರ್ವೇದಿಕಲ್ಲೂ ಒಳ್ಳೆ ಮೆಡಿಷನ್ನು.
ಹ್ಮ್
ಇದು ಕುಡಿಬೇಕಾದ್ರೆ ಸ್ವಲ್ಪ ಕಷ್ಟನೇ, ಬಟ್ ಒಳ್ಳೆ ಇದು ಮಾಡ್ಕೊಂಡು ಕುಡಿಬೇಕಾಗುತ್ತೆ
ಓಕೆ, ಇದು ಎಷ್ಟಿರ್ಬೋದು ಸರ್ ಇದು ಗಿಡ ಒಂದು?
ಸರ್. ಇದೊಂದು ಮುನ್ನೂರು ರೂಪಾಯಿ ಕೊಟ್ಟು ತಂದಿದ್ದೀವಿ ಸರ್ ಒಂದು ಗಿಡನ
ಸೊ ಟೋಟಲ್ ನೀವು ಸಮಗ್ರ ಕೃಷಿ ಮಾಡ್ತಿದ್ದೀರಲ್ಲ, ಎಷ್ಟು ತರ ಬೆಳೆಗಳನ್ನ ಹಾಕಿದಿರ ಸರ್?
ಸರ್. ಈಗ ಒಂದು ನೂರ ಇಪ್ಪತ್ತೈದು ಜಾತಿಯಷ್ಟು ಗಿಡಗಳಿದೆ ಸರ್. ಇದು ಇಪ್ಪತ್ತೈದು ಜಾತಿ ಗಿಡಗಳಿದ್ದಾವೆ.
ನೂರ ಇಪ್ಪತ್ತೈದು. ಹಾ
ಆಮೇಲೆ ಅದರಲ್ಲಿ ನಾನು ನವಣೆ, ಸಜ್ಜೆ, ಮನೆಗೆ ಬೇಕಾದಂಥ ಎಲ್ಲ ದಿನಸಿಗಳನ್ನೂ ಬೆಳ್ಕೋಬೇಕು, ಹಳೆ ಕಾಲದ ಇದ್ದಂಥ ಪದ್ಧತಿಗಳನ್ನ ಬೆಳ್ಕೋಬೇಕು.
ಹ್ಮ್
ಆಮೇಲೆ ಎಲ್ಲ ಎಲ್ಲ ಥರ ಇರಬೇಕು ಅನ್ನೋದು ನನ್ನ ಆಸೆ ಜಾಸ್ತಿ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ಎಲ್ಲನೂ ಮಾಡ್ಕೊಂಡಿದ್ದೀನಿ, ಎಲ್ಲನೂ ಬೆಳ್ಕೊಂಡಿದ್ದೀನಿ ಸರ್.
ಮನೆಗೆ ಬೇಕಾದಂಥದ್ದು ಎಲ್ಲದೂ ನಿಮ್ಮ ಕೈಯಲ್ಲಿ ಇರ್ಬೇಕು ಅಂತ ಹೇಳಿ.
ಕಾಳು ಕಡ್ಡಿ ಆಗಿರ್ಬೋದು, ಎಲ್ಲ ಥರದ
ಆರ್ಥಿಕವಾಗಿ ಎಷ್ಟು ಇದಾಗ್ಬೋದು ಅಂತ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್?
ಒಂದು ಆದಾಯನ ಸರ್ ಆಗುತ್ತೆ ಸರ್.
ಹ್ಮ್
ಹೆಚ್ಚು ಕಮ್ಮಿ ನಾನು ತಿಳಿದ ಮಟ್ಟಿಗೆ ಒಂದು ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಆದಾಯ ಅಂತೂ ಬರುತ್ತೆ ಸರ್.
ಜಮೀನು ಎಷ್ಟಿದೆ ಸರ್?
ಸರ್ ನಾಲ್ಕು ಕಾಲು ಎಕರೆ ಸರ್, ನಾಲ್ಕು
ನಾಲ್ಕು ಕಾಲು ಎಕರೆ. ವರ್ಷಕ್ಕೊಂದು ಎಂಟರಿಂದ ಹತ್ತು ಲಕ್ಷ ಆರಾಮ್ಸಾಗಿ ತೆಗಿಬೋದು.
ಹತ್ತು ಲಕ್ಷ ರೂಪಾಯಿ ದುಡ್ಡು ಬರ್ತದೆ, ತೆಗಿಬೋದು ಸರ್,
ಅಂದ್ರೆ ಮನೆಗೆ ಬೇಕಾದಂಥ ವಸ್ತುಗಳನ್ನ ದುಡ್ಕೊಂಡು ಪಡ್ಕೊಂಡು ವಸ್ತುಗಳನ್ನ ಪಡ್ಕೊಂಡು ಕೂಡ ಆದಾಯನ ಪಡಿಬೋದು ಅಂತ ನೀವು ಒಂದು.
ಮಾಡ್ಕೋಬೋದು ಸರ್, ಮಾಡ್ಕೋಬೋದು, ಪಡಿಬೋದು ಸರ್. ಇದು ನಾನು ಏನಂದರೆ ಹಸ್ಗಳು ನೋಡಿ, ಅಲ್ಲಿ ಜೋಳ ಇದೆ, ಹಸ್ಗಳಿಗೆ ಮೇವು ಆಯಿತು, ನಾನು ಬೇರೆ ಕಡೆ ತರೋ ಅವಶ್ಯಕತೆನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಎಲ್ಲ ಇಲ್ಲಿದ್ನ ಇಲ್ಲಿಗೆ ಇಲ್ಲೇ ಮಾಡ್ಕೊಂಡು ಮಾಡ್ಕೋತೀನಿ ಸರ್.
ನಿಮ್ಮ ಹೆಸರು ಸರ್?
ಸರ್ ನಮ್ಮ ಹೆಸರು ಕೆ ಎಸ್ ರಾಜೇಗೌಡ ಅಂತ, ನಮ್ಮ ತಂದೆ ಹೆಸರು ಸುಬ್ಬೇಗೌಡ.
ಹ್ಮ್
ಇದೆ ಮಂಡ್ಲಿಕ್ನಳ್ಳಿ, ಕಿಕ್ಕೇರಿ ಹೋಬಳಿ, K R Pete taluk.
ನಿಮ್ಮ ಸಂಖ್ಯೆ ಹೇಳ್ಬೋದಾ?
Phone number nine eight four five four one eight three one five.